ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
Uh, today uh, we are organizing this press conference to explain about the event which is going to happen on eighteenth of this month. ಎಲ್ಲರಿಗೂ ಗೊತ್ತು, ಎಂ ಎಸ್ ಎಂ ಇ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಕಂಪ್ನಿ ನಮ್ಮ ಕಂಟ್ರಿ ಇಂಪ್ರೂವ್ಮೆಂಟ್ಗೆ. M S M Es are backbone for any country. ಈಗ ಮೈಸೂರಿನಲ್ಲಿ, ಚಾಮರಾಜನಗರದಲ್ಲಿ, ನಂಜನಗೂಡದಲ್ಲಿ, ಮಂಡ್ಯದಲ್ಲಿ, ಮದ್ದೂರಿನಲ್ಲಿ ಸುಮಾರು ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ. ಆ ದೊಡ್ಡ ಇಂಡಸ್ಟ್ರೀಸ್ ಸಕ್ಸಸ್ ಆಗಕ್ಕೆ ಎಂ ಎಸ್ ಎಂ ಇ ದೊಡ್ಡ ಕೀ ರೋಲ್ ಪ್ಲೇ ಮಾಡುತ್ತೆ. ಎದಕ್ಕನ್ನ ದೊಡ್ಡ ಇಂಡಸ್ಟ್ರೀಸ್ಗೆ ಸುಮಾರು ಸ್ಮಾಲ್ ಸ್ಮಾಲ್ ಐಟಮ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೆ ಬೇಕಾಗುತ್ತೆ. ಅದಕ್ಕೆ ನಮ್ಮ ಹತ್ರ ಎಂ ಎಸ್ ಎಂ ಇಸ್ ಇದೆ. ಬಟ್ ಈಗ ಆ ಎಂ ಎಸ್ ಎಂ ಇಸ್ಗೆ, ಆ ದೊಡ್ಡ ಇಂಡಸ್ಟ್ರೀಸ್ಗೆ ಕನೆಕ್ಷನ್ಗೆ ಏನೇ ಇಲ್ಲ. ಅದಕ್ಕೆ ನಾವು ಸಿ ಐ ಐ ಯಾವಾಗನ we play a key role actually. ನಾವು ಯಾವಾಗನ ಎಲ್ಲವರಿಗೆ ಸಪೋರ್ಟ್ ಮಾಡ ಮಾಡಕ್ಕೆ ಬರ್ತೀವಿ. ಸೊ ಅದಕ್ಕೆ ನಾವು ಬೈಯರ್ ಸೆಲ್ಲರ್ಸ್ ಮೀಟ್ ಅಲ್ಲಿ ಜೂನ್ ಜುಲೈ ಏಯ್ಟೀನ್ತ್ಗೆ ಒಂದು ದೊಡ್ಡ ಇವೆಂಟ್ ಆರ್ಗನೈಸ್ ಮಾಡಿದೀವಿ ಕಣ್ ಸದರ್ನ್ ಸ್ಟಾರ್ ಹೋಟೆಲ್ನಲ್ಲಿ. ಅದಕ್ಕೆ ನಮ್ಮ ಸ್ಟೇಟ್ ಕೌನ್ಸಿಲ್ನಲ್ಲಿ ನಮ್ಮ past Mysuru zone past chairman, ಈಗ Karnataka State Council M S M E panel convener ಅವರು ಕೂಡ ಬಂದಿದ್ರು, ನಮ್ಮ ವೈಸ್ ಚೇರ್ಮನ್ ಕೂಡ ಬಂದಿದ್ರು. ಅವರು ಈ ವಿಷಯದಲ್ಲಿ ತಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ್ಯಾವ ಏನೇನಂತಾನೆ. Thank you very much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಗುಂಡಪ್ಪಿ ಅಂತ. ನಾನು vice chairman C I I, ಅದೇ ಥರ senior director of A T F S. ಆಗಲೇ ಈಶ್ವರ್ ಅವ್ರು ಹೇಳ್ದಂಗೆ ನಾವು ಎಂ ಎಸ್ ಎಂ ಇ ಸೆಗ್ಮೆಂಟಲ್ಲಿ ತುಂಬ ಕಾಳಜಿಯನ್ನು ವಹಿಸಿ ಅವ್ರನ್ನ ಉನ್ನತಿಗೆ ಏನೇನು ಮಾಡಬೇಕು ಅನ್ನೋದನ್ನ ಸಿ ಐ ಐ ಕಡೆಯಿಂದ ತುಂಬ ಗಮನದಲ್ಲಿ ಇಟ್ಕೊಂಡು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ವಿ. ಜುಲೈ ಹದಿನೆಂಟನೇ ತಾರೀಕು ಇದನ್ನ ಮೈಸೂರಲ್ಲೇ ಆರ್ಗನೈಸ್ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಈಗ ಮೈಸೂರು, ನಂಜನಗೂಡು, ಚಾಮರಾಜನಗರ ಏರಿಯಾ ತುಂಬಾ ಕೈಗಾರಿಕರಣ ಆಗ್ತಾ ಇದೆ. ತುಂಬಾ ದೊಡ್ಡ ಕೈಗಾರಿಕೆಗಳು ಈ ಪ್ರದೇಶಕ್ಕೆ ಬರ್ತಾ ಇದ್ದಾವೆ. ಅವುಗಳೆಲ್ಲವಕ್ಕೂ ಸಪ್ಲೈ ಮಾಡೋಕ್ಕೋಸ್ಕರ ಸಣ್ಣ ಕೈಗಾರಿಕೆಗಳ ಅಗತ್ಯ ತುಂಬಾ ಇದೆ.
ಸೊ ನಾವು ಸಣ್ಣ ಕೈಗಾರಿಕೆಗೆ ಏನೇನು ಬೇಕು ಅನ್ನೋದನ್ನ ಈ ಸಭೆಗಳ ಮುಖಾಂತರ ಅವ್ರಿಗೆ ಮನವರಿಕೆ ಮಾಡಿಕೊಟ್ಬಿಟ್ಟು ಅವರಿಗೆ ಅದೇ ತರ ಕಾಂಟ್ಯಾಕ್ಟ್ಗಳನ್ನ ಬೆಳೆಸ್ತಾ ಇದೀವಿ. ಅಲ್ಲಿ ದೊಡ್ಡ ಕೈಗಾರಿಕೆಗಳವರು ಬರ್ತಾರೆ, ಮಧ್ಯಮ ಕೈಗಾರಿಕೆಯವರು ಬರ್ತಾರೆ, ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಯವರು ಬರ್ತಾರೆ. ಸೊ ಸಣ್ಣ ಕೈಗಾರಿಕೆ ಮತ್ತು ದೊಡ್ಡ ಕೈಗಾರಿಕೆಗಳನ್ನ ಕೈ ಜೋಡಿಸೋದ್ರಿಂದ ದೊಡ್ಡ ಕೈಗಾರಿಕೆಗಳಿಗೆ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಸಿಕ್ಕಂಗಾಗುತ್ತೆ, ಸಣ್ಣ ಕೈಗಾರಿಕೆಗಳಿಗೆ ಒಳ್ಳೆ ಕಸ್ಟಮರ್ ಸಿಕ್ಕಂಗಾಗುತ್ತೆ. ಸೊ ನೀವು ಇವಾಗ ನಿಮಗೆ ಕಸ್ಟಮರು ಮತ್ತೆ ಸಪ್ಲೈಯರ್ ಅವರಿಬ್ಬರನ್ನು ಒಟ್ಟಿಗೆ ತಗೊಂಡ್ಬಂದು ಒಂದು ಸಭೆ ಮಾಡಿದಾಗ ಎರಡು ಇಂಡಸ್ಟ್ರಿಗಳಿಗೂ ಅನುಕೂಲ ಆಗುತ್ತೆ. ಇನ್ನೊಂದು ನಮಗೆ ದೇಶದಲ್ಲಿ ಇರ್ತಕ್ಕಂಥ ಸಪ್ಲೈಯರ್ಗಳನ್ನ ಬೆಳೆಸ್ಬೇಕಂತದ್ದು ನಮ್ದು ಸಿ ಐ ಒಂದು ಒಂದು ಆದ್ಯತೆ ಕೂಡ. ನೀವು ಪ್ರೋಗ್ರಾಮ್ಗಳನ್ನ ನೋಡಿದ್ರೆ ನಾವು ಆರು ಭಾಗಗಳಾಗಿ ಅದನ್ನ ವಿಂಗಡಿಸಿದ್ವಿ. ಸೊ ಆರು ಭಾಗಗಳಲ್ಲಿ ಒಂದೊಂದು ಭಾಗನೂ ಒಂದೊಂದು ಪ್ರತಿಯೊಂದು ಚಟುವಟಿಕೆಗಳನ್ನ ಅದರಲ್ಲಿ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಅವ್ರಿಗೆ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ ಅಥವಾ ಡಿಜಿಟಲೀಕರಣ ಅಂತ ಏನಂತ ಕರಿತೀವಿ, ಅದನ್ನ ಹೇಗೆ ಮಾಡಬೇಕು. ನಾವು ಅವ್ರಿಗೆ ಥಿಯರಾಟಿಕಲ್ ಮಾತ್ರ ಹೇಳಲ್ಲ, ದೊಡ್ಡ ಇಂಡಸ್ಟ್ರಿಗಳು ಯಾವ ಥರ ಅದನ್ನ ಅಡಾಪ್ಟ್ ಮಾಡಿದ್ದಾರೆ, ಅಕಸ್ಮಾತ್ ಅವ್ರಿಗೆ ಏನಾದರೂ ಅಲ್ಲಿಗೆ ಆ ಸ್ಥಳಕ್ಕೆ ವಿಸಿಟ್ ಮಾಡಬೇಕು, ಯಾವ್ದಾದ್ರು ಕಂಪ್ನಿಗಳನ್ನ ಹೋಗಿ ಪ್ರಾಕ್ಟಿಕಲ್ ಆಗಿ ಅದನ್ನ ಹೆಂಗೆ ಅಪ್ರೋಚ್ ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ಅದನ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಅವ್ರು ಯಾವ ರೀತಿ ಕಂಪ್ನಿಗಳನ್ನ ವಿಸಿಟ್ ಮಾಡೋಕ್ಕೂ ಕೂಡ ಮಾಡಿದ್ವಿ. ಎರಡನೇದಾಗಿ ಅವ್ರಿಗೆ ಇವಾಗ ನೈಪುಣ್ಯತೆ ಹೆಂಗೆ ಬೆಳೆಸಬೇಕು, ಇಲ್ಲಿರ್ತಕ್ಕಂಥ ನಮ್ದು ಟ್ರೈನೀಸ್ ಇರ್ಬೋದು ಅಥವಾ ಹೊಸ ಎಂಪ್ಲಾಯೀಸ್ಗಳನ್ನ ಅವ್ರು ತಗೊಂತಾರೆ, ಅದನ್ನ ಹೆಂಗೆ ಬೆಳೆಸಬೇಕು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ಮೂರನೇದಾಗಿ ಅವ್ರಿಗೆ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಹೆಂಗ್ ಮಾಡಬೇಕು, ಫೈನಾನ್ಷಿಯಲ್ ಏನೇನು ಆಪ್ಷನ್ಸ್ಗಳಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ. ನೀವು ಪ್ರೋಗ್ರಾಮ್ಗಳನ್ನ ನೋಡ್ತಾ ಹೋದ್ರೆ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಲ್ಲಿ ಇರ್ತಕ್ಕಂಥ ಪರಿಣಿತರನ್ನ ಕರ್ಕೊಂಡ್ ಬರ್ತಾ ಇದೀವಿ. ನಮ್ದು C I national level ಇರ್ಬೋದು, ಸಿ I state level ಇರ್ಬೋದು, ಅಥವಾ ಗೌರ್ಮೆಂಟ್ ಆಫೀಷಿಯಲ್ಸ್ ಇರ್ಬೋದು, ಎಲ್ಲರನ್ನೂ ಕರ್ಕೊಂಡ್ ಬಂದ್ರೆ ನಿಮ್ಗೆ ಅವಾಗ ಡೈರೆಕ್ಟ್ ಆಗಿ ಅವ್ರಿಗೆ ಒಂದು ಸಂವಾದ ಮಾಡಕ್ಕೆ ಒಂದು ಅನುಕೂಲತೆ ಇರುತ್ತೆ. ಸಿ ಅದರ ಮುಖಾಂತರ ನಿಮ್ಗೆ ಆರ್ಥಿಕ ಅಂತರ ಇರುತ್ತೆ, ಅವ್ರಿಗೆ ಆರ್ಥಿಕ ಸಮಸ್ಯೆಗಳಿರುತ್ತೆ, ಅದನ್ನ ಯಾವ ತರ ಅವರು ತೊಗೊಂಬರ್ಬೋದು, ಬ್ಯಾಂಕಿಂಗ್ ಸೌಲಭ್ಯ ಯಾವ ತರ ಇದೆ, ಟ್ಯಾಲೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಹೇಗೆ ಮಾಡ್ಬೋದು, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಬೇರೆ ದೇಶಗಳ ಜೊತೆ ಅವ್ರು ಕಂಪೇರ್ ಮಾಡಿದ್ರೆ ಯಾವ ತರ ಅದನ್ನ ಉನ್ನತಿ ಮತ್ತೆ ಪ್ರಗತಿಯನ್ನು ಬೆಳೆಸ್ಕೊಂಡು ಹೋಗ್ಬೋದು. ಈ ತರ ಆರು ಸಬ್ಜೆಕ್ಟ್ ಆಗಿ ಡಿವೈಡ್ ಮಾಡಿದ್ವಿ. ಆರು ಸಬ್ಜೆಕ್ಟ್ ಅಲ್ಲೂ ಕೂಡ ನಮ್ಗೆ ಅತ್ಯಂತ ಪರಿಣಿತ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದ್ಬಿಟ್ಟು ಅವ್ರಿಗೆ ಏನ್ ಮಾಹಿತಿ ಬೇಕೋ ಆ ಮಾಹಿತಿನ ಕೊಡ್ತಾ ಇದೀವಿ. ಎರಡನೇದಾಗಿ ಅವ್ರಿಗೆ ಕನೆಕ್ಷನ್ ಕೊಡ್ತಾ ಇದೀವಿ. ಮೂರನೇದಾಗಿ ಅವ್ರಿಗೆ ಬೇಕಂದ್ರೆ ಎಂ ಎಸ್ ಎಂ ಇ segment ಅವರು ದೊಡ್ಡ ಕೈಗಾರಿಕೆಗಳನ್ನ ವಿಸಿಟ್ ಮಾಡ್ಬೋದು. ಸ ನಾವು ಮೈಸೂರಲ್ಲಿ ಸರೌಂಡಿಂಗ್ ಇರ್ತಕ್ಕಂಥ ಒಂದು ಹತ್ತರಿಂದ ಹನ್ನೆರಡು ಕೈಗಾರಿಕೆಗಳನ್ನ. ಸೊ ಇದರಿಂದ ಎಂ ಎಸ್ ಎಂ ಇದವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ದೇಶ ಬೆಳೆಯುತ್ತೆ. ನಾವು ಹೇಳ್ತೀವಿ ಎಂ ಎಸ್ ಎಂ ಇ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಕೈಗಾರಿಕೆದ ಬೆನ್ನೆಲುಬು ಅಂದ್ರೆ ಎಂ ಎಸ್ ಎಂ ಇ. ಇವಾಗ ಆ ಬೆನ್ನೆಲುಬನ್ನ ಸದೃಢಪಡಿಸ್ತಕ್ಕಂಥ ಕಾರ್ಯವನ್ನ ಸಿ ಐ ಮುಖಾಂತರ ಜುಲೈ ಹದಿನೈದನೇ ತಾರೀಕಿಗೆ ಮಾಡೋಕ್ಕೋಸ್ಕರ ನಾವು ಈ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಧನ್ಯವಾದ. ಎಂ ಎಸ್ ಎಂ ನಲ್ಲಿ ಇವಾಗ ನಿಮಗೆ ನೋಡ್ದಂಗೆ ಸರ್ ಮೂರು ಸೆಗ್ಮೆಂಟ್ ಮಾಡಿದ್ದಾರೆ. ಒಂದು ಅತಿ ಸಣ್ಣ ಕೈಗಾರಿಕೆ, ಸಣ್ಣ ಕೈಗಾರಿಕೆ ಮತ್ತು ಮಧ್ಯಮ ಕೈಗಾರಿಕೆ ಅಂತ. ಸೊ ಎಂ ಎಸ್ ಎಂ ಇ ನಲ್ಲಿ ನಿಮಗೆ ಇವಾಗ ಲೈಕ್ ಬ್ಯಾಂಕಿಂಗ್ ಸೆಗ್ಮೆಂಟ್ ಇರ್ಬೋದು, ನಿಮಗೆ ಯಾವ ತರಹದ ಲೋನ್ ತಗೊಬೋದು, ಯಾವ ತರ ನಿಮಗೆ ಇನ್ಸೆಂಟಿವ್ ಸ್ಕೀಮ್ಗಳಿದೆ, ಅದನ್ನು ಕೂಡ ಅಲ್ಲಿ ಹೇಳ್ತೀವಿ. ಎರಡನೇದಾಗಿ ನಿಮಗೆ ಒಂದು ನಿಮಗೆ ಇನ್ಸೆಂಟಿವ್ ಸಿಕ್ತು, ಆರ್ಗನೈಸೇಷನ್ ಸೆಟಪ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀವಿ. ಎರಡನೇದಾಗಿ ಆರ್ಗನೈಸೇಷನ್ ಸೆಟಪ್ ಮಾಡಿದ್ಮೇಲೆ ನಿಮ್ ಕಸ್ಟಮರ್ಗಳು ಯಾರು ಇವಾಗ ನಿಮ್ಮ ಪ್ರಾಡಕ್ಟ್ ನ ಸೇಲ್ ಮಾಡ್ಬೇಕಲ್ವಾ? ನಮ್ಮ ಸುತ್ತಮುತ್ತಲಿನ ಮೈಸೂರಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು ಮೂವತ್ತೈದರಿಂದ ನಲವತ್ತು ಬೃಹತ್ ಕೈಗಾರಿಕೆಗಳಿದಾವೆ. ಕೆಲವೊಂದು ನಾನು ಕಂಪ್ನಿಗಳ ಹೆಸರು ಮೆನ್ಷನ್ ಮಾಡ್ಬೇಕಂದ್ರೆ like example A T industries, Automotive Excel, Nestle, Jubilant Organics, I T C. So there are lot of big companies. ಅವ್ರ ಜೆ ಕೆ ಟಾಯ್ಲೆಟ್ಸ್, ಈ ಆಟೋಮೋಟಿವ್ ಎಕ್ಸೆಲ್, ಸುಮಾರು ಕಂಪ್ನಿಗಳಿವೆ. ಲಿಸ್ಟ್ಗಳನ್ನ ನಾವು ಕೊಡ್ತೀವಿ. ಆ ಕಂಪ್ನಿಗಳು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಸಪ್ಲೈಯರ್ಗಳು ಇಲ್ಲಿ ಸುತ್ತಮುತ್ತಲು ಯಾರು ಅಂತ ನಮಗೆ ಗೊತ್ತಿರಲ್ಲ. ನಾವೇನ್ ಮಾಡ್ತಿರ್ತೀವಿ, ಬೇರೆ ಕಡೆಯಿಂದ ಸಪ್ಲೈ ತಗೊಂಡ್ ಬರ್ತಾ ಇರ್ತೀವಿ. ಸೊ ಇವಾಗ ಏನಾಗುತ್ತೆ, ಆ ಕಸ್ಟಮರ್ ಅಂತ ದೊಡ್ಡ ಬೃಹತ್ ಕೈಗಾರಿಕೆಗಳು ಏನಿದಾವೆ, ನಮಗೆ ಏನ್ ಬೇಕು ಅಂತ ಹೇಳ್ತಾರೆ ಆ ಮೀಟಿಂಗ್ ಅಲ್ಲಿ. ಚಿಕ್ಕ ಮತ್ತು ಮಧ್ಯಮ ಕೈಗಾರಿಕೆ ಏನ್ ಮಾಡ್ತಾ ಇದೀವಿ, ಸ್ಟಾಲ್ ಕೊಡ್ತಾ ಇದೀವಿ. ಅವ್ರು ಏನ್ ಪ್ರಾಡಕ್ಟ್ ಮಾಡ್ತಾರೆ ಆ ಕಂಪನಿ ಅಂತ ಅದನ್ನ ಡಿಸ್ಪ್ಲೇ ಮಾಡ್ಬೋದು. ಸೊ ನಾವೇನ್ ಮಾಡ್ತೀವಿ, ಲೈಕ್ ಎಕ್ಸಾಂಪಲ್ ಯಾವಾಗ ಹೋಗ್ತೀವಿ, ಓಕೆ ಈ ಈ ಪ್ರಾಡಕ್ಟ್ ನೀವು ಮಾಡ್ತೀರಿ ಅಂತ ನಮಗೂ ಗೊತ್ತಿರಲ್ಲ, ಇಲ್ಲೇ ಹತ್ರದಲ್ಲೇ ಇರ್ತಾರೆ. ಅವಾಗ ಏನ್ ಮಾಡ್ತೀವಿ, ಅವ್ರನ್ನ ಹೋಗಿ ನೋಡ್ಬಿಟ್ಟು ಓಕೆ ನಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟು ನಮ್ಮ ಕಂಪ್ನಿಗೆ ಬನ್ನಿ, ಸೊ ಅವಾಗ ನಿಮ್ಗೆ ಒಂದು ಕಸ್ಟಮರ್ ಸಿಕ್ಕಂಗಾಗುತ್ತೆ, ಸೊ ಬಿಸ್ನೆಸ್ ಡೆವಲಪ್ಮೆಂಟ್ ಆಗುತ್ತೆ ಅಂತ. ಅಂದ್ರೆ ನಿಮ್ದು ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಹತ್ರದಲ್ಲೇ ಇರುತ್ತೆ, ಕ- ಅನುಕೂಲ ಆಗುತ್ತೆ. ಚಿಕ್ಕವ್ರಿಗೆ, ಚಿಕ್ಕ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಯವ್ರಿಗೆ ಏನಾಗುತ್ತೆ, ಅವ್ರ ಕಸ್ಟಮರ್ ಸಿಗ್ತಾರೆ, ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡ್ಬೋದು. ಸಾವಿರಾರು ಕೋಟಿ ವ್ಯವಹಾರ ಮಾಡ್ತೀವಿ, ಬಟ್ ಇಲ್ಲಿ supply local supply chain management ಮಾಡಿದ್ರೆ ಐದು ಹತ್ತು ಪರ್ಸೆಂಟ್ ಅಷ್ಟೇ ಇರುತ್ತೆ. ಉದ್ದೇಶ ಏನಂದ್ರೆ ಇದನ್ನ ಜಾಸ್ತಿ ಮಾಡಬೇಕು. ಅಟ್ಲೀಸ್ಟ್ ನಮ್ಮ ನಂಜನಗೂಡು ಮತ್ತೆ ಈ ಏರಿಯಾದಲ್ಲಿ ನೋಡಿದ್ರೆ ಲೋಕಲ್ ಜಾಸ್ತಿ ಇದ್ದಾರೆ, ಹೊರಗಡೆ ರಾಜ್ಯದವ್ರು ಅಷ್ಟೊಂದಿಲ್ಲ ನಾನು ಕೇಳಿದ್ರೆ. ಯಾಕಂದ್ರೆ ಅಟ್ಲೀಸ್ಟ್ ನಮ್ಗೆ ಒಂದು ಹತ್ತರಿಂದ ಹನ್ನೆರಡು ಕಂಪ್ನಿಗಳಲ್ಲಿ ನೋಡ್ತಾ ಇದೀವಲ್ಲ ಬೃಹತ್ ಕೈಗಾರಿಕೆಗಳಲ್ಲಿ, ಲೋಕಲ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾನೆ ಇದೀವಿ. ಕನ್ನಡ ಅಥವಾ ನಮಗೆ ಕರ್ನಾಟಕ ರಾಜ್ಯದವ್ರಿಗೆ ಕೊಟ್ಟೆ ಕೊಡ್ತೀವಿ. ಕೆಲವೊಂದು ವಿಭಾಗದಲ್ಲಿ ಎಲ್ಲಿ ನೈಪುಣ್ಯತೆ ಅನ್ನೋದು ಬೇಕಾಗುತ್ತೆ, ನಮ್ಗೆ ಎಲ್ಲಿ ನೈಪುಣ್ಯತೆ ಅನ್ನೋದು ಇನ್ನೂ ಬೆಳೆದಿಲ್ಲ ನಮ್ಮ ಈ ಲೋಕಲ್ ಇದರಲ್ಲಿ, ಅಲ್ಲಿ ಮಾತ್ರ ಬೇರೆ ಕಡೆಯಿಂದ ತಗೊಂತಾ ಇದ್ದೀವಿ.
ಕರ್ನಾಟಕದಲ್ಲಿ ಎಸ್ಪೆಷಲಿ ಮೈಸೂರು, ಮಂಡ್ಯ, ಹಾಸನ್ ಈ ಮೂರು ಡಿಸ್ಟ್ರಿಕ್ಟ್ನಲ್ಲಿ ಸುಮಾರು ಜನಗಳು ವ್ಯವಸಾಯ ಬೇಸ್ಡ್ ಮೇಲೆ ವ್ಯವಸಾಯ ಮಾಡ್ತಾರೆ. ನಮ್ಮ ಕಂಪ್ನಿನಲ್ಲಿ ಕೆಲಸ ಮಾಡೋಕ್ಕೆ ಬರೋರು ಒಂಚೂರು ಕಡಿಮೆ. ಅದಕ್ಕೆ ಮ್ಯಾಕ್ಸಿಮಮ್ ಪೀಪಲ್ ರಾಯಚೂರು, ಬಳ್ಳಾರಿ ಆ ಸೈಡ್ನಲ್ಲಿ ಬರ್ತಾ ಇದ್ರು. ಅವರು ಕೂಡ ನಮ್ಮ ಕನ್ನಡದವರೇ. ಬಟ್ ಸುಮಾರು ಏರಿಯಾನಲ್ಲಿ ಆ್ಯಕ್ಚುಲಿ ನಮ್ಮ ಕನ್ನಡದವರು ಸಿಕ್ಕಿಲ್ಲ, ಸ್ಕಿಲ್ ಇಲ್ಲ, ಅವ್ರ ಸ್ಕಿಲ್ ಸರಿ ಸಾಲ್ತಾ ಇಲ್ಲ. ಆಮೇಲೆ ನಾವು ಒಂದು ten percentage five percentage outside ಅವರು ತಗೋತಾ ಇದ್ವಿ. ನಮ್ಮ ಕನ್ನಡದವ್ರಿಗೆ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ವಿ. ಅದು ಆಗಿದ ಮೇಲೆ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ಆಲ್ಟರ್ನೇಟ್ ಆ್ಯಕ್ಚುಲಿ ಔಟ್ಸೈಡ್ ಅವ್ರಿಗೆ ಕೊಡ್ತಾ ಇದ್ವಿ. ಇನ್ನೊಂದು ಒಂದು ಆ್ಯಕ್ಚುಲಿ ಈಗ ನಮ್ಮ ಕನ್ನಡದವ್ರು ನಮ್ಮ ಕನ್ನಡ ಕರ್ನಾಟಕದಲ್ಲಿ ಎಸ್ಪೆಷಲಿ ಈ ಆ, ಸುಮಾರು ಆ, ಈ ವ್ಯವಸಾಯ ಆಧಾರಿತ ಇದೆಲ್ಲ ಸಿಕ್ಕಿದ ಮೇಲೆ, ಎಸ್ಪೆಷಲಿ ಈ ಟೈಮ್ನಲ್ಲಿ ವ್ಯವಸಾಯ ಮಾಡಿದವರು ಜಾಸ್ತಿ ಇರ್ತಾರೆ. ಅದಕ್ಕೆ ಕೆಲಸ ಆ ಕೆಲಸಕ್ಕೆ ಜಾಸ್ತಿ ಹೋಗ್ತಾರೆ. ಇಂಡಸ್ಟ್ರಿ ಕೆಲಸಕ್ಕೆ ಬರೋರು ಕೊಂಚ ಕಡಿಮೆ ಆಗ್ತಾರೆ. ಈ ಟೈಮ್ನಲ್ಲಿ ಮೇ ಬಿ ಒಂದು five percentage, ten percentage outside ಇದ್ದವರು ಜಾಸ್ತಿ ಆಗಿರ್ಬೋದು. ಬಟ್ ಮ್ಯಾಕ್ಸಿಮಮ್ ನಾವು ಎಲ್ಲ ಇಂಡಸ್ಟ್ರೀಸ್ ಆಕ್ಚುಲಿ ಕರ್ನಾಟಕ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ. ಕರ್ನಾಟಕ ಅವ್ರಿಗೆ ನಮಗೆ ಬೇಕಂದ್ರೆ ಅದೇ ಮಾಡ್ತಾ ಇದೀವಿ, ಅದೇ ಮಾಡ್ತೀವಿ ಫ್ಯೂಚರ್ನಲ್ಲಿ ಕೂಡ. ಕೂಡ ಈಗ ಆಲ್ರೆಡಿ ಒಂದು ರೂಲ್ ಪಾಸ್ ಮಾಡ್ತಾ ಇದ್ರು. Actually Karnataka government very clear. Actually Karnataka ಗವರ್ಮೆಂಟ್ಗೆ ಕನ್ನಡದವ್ರಿಗೆ first preference. ಈಗ ಒಂದು ರೂಲ್ ಕೂಡ ಬಂದಿದೆ, A category, B category, C category, D category ಅಂದಿದೆ. ಸಿ ಅಂಡ್ ಡಿ ಕ್ಯಾಟಗರಿನಲ್ಲಿ ನೈಂಟಿ ಪರ್ಸೆಂಟೇಜ್ ಕರ್ನಾಟಕದವರೇ ಕೆಲಸ ಮಾಡಬೇಕು. ಡಿ ಕ್ಯಾಟಗರಿನಲ್ಲಿ hundred percentage, B category and A ಕ್ಯಾಟಗರಿನಲ್ಲಿ sixty five percentage. ಅದು ಎಲ್ಲ ಎಲ್ಲ ಅವರು ಫಾಲೋ ಮಾಡಬೇಕು. ಆ ರೆಕಮೆಂಡೇಶನ್ ಆಲ್ರೆಡಿ ಕರ್ನಾಟಕ ಗವರ್ಮೆಂಟ್ ಮಾಡಿದ್ರು, ಅದಕ್ಕೆ ಫಾಲೋ ಮಾಡಲೇಬೇಕು, ಅದು ಮಾಡ್ತಾರೆ. ಕರ್ನಾಟಕ ಗವರ್ಮೆಂಟ್ ವೆರಿ ಕ್ಲಿಯರ್, ಕರ್ನಾಟಕದವ್ರಿಗೆ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕನ್ನೇ ಎಲ್ಲ ಕ್ಲಿಯರ್ ರೂಲ್ಸ್ ಇದೆ.
ಕೊಡ್ತೀವಿ. ಯಾಕಂದ್ರೆ ನೀವು ಹೇಳ್ದಂಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಈ ನಾಡಿನವರು, ಕರ್ನಾಟಕದವರು, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಬೆಳೆದಿರ್ತಕ್ಕಂಥವ್ರು. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪಾಲಿಸಿ ಮೇಕಿಂಗ್ ಅಂತ ಬರುತ್ತಲ್ಲ, ಅವಾಗ ಸ್ವಲ್ಪ ದಾರಿಗಳನ್ನ ಸುಗಮ ಮಾಡ್ತಾರೆ, ಕರ್ನಾಟಕದಲ್ಲಿ ಉತ್ತೇಜನ ಕೊಡ್ತಾರೆ. ಆ ಮುಖಾಂತರ ಬೃಹತ್ ಕೈಗಾರಿಕೆಗಳು ಬೆಳೆಯೋ ತರ ಮಾಡ್ತಾರೆ. ಸುಮಾರು ಸ್ಕೀಮ್ಗಳಿದೆ. ಇವಾಗ ನೀವು ಅವ್ರು ಹೇಳಿದ್ರಲ್ಲ, ಜಪಾನ್ ಅವ್ರನ್ನ ಏನಕ್ಕೆ ಕರ್ಕೊಂಡ್ ಬರ್ತೀರಿ ಅಂತ, ಆ ಆ ಕೇಸ್ ನಮಗ್ ಗೊತ್ತು. ಏನಕ್ಕೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಅಂತ ಏನಿದೆ, ಅದರಲ್ಲಿ ಆ ತಂತ್ರಜ್ಞಾನ ಇರೋದು ಕೆಲವೊಂದು ದೇಶಗಳಲ್ಲಿ ಮಾತ್ರ ಇದೆ. ನಮ್ಮ ಭಾರತದಲ್ಲಿ ಆ ತಂತ್ರಜ್ಞಾನದ ನೈಪುಣ್ಯತೆ ಇನ್ನೂ ಬಂದಿಲ್ಲ. ಆ, ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ಆ ದೇಶದವ್ರನ್ನ ಕರ್ಕೊಂಡ್ಬಿಟ್ಟು, ಅದು ಕೂಡ ಗೌರ್ಮೆಂಟ್ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಅವ್ರನ್ನ ಇಷ್ಟು ವರ್ಷ ಮಾತ್ರ ಕೆಲ್ಸಕ್ಕೆ ಇಟ್ಕೋಬಹುದು. ಅವರು ಬಂದ್ಬಿಟ್ಟು ಇಲ್ಲಿ ಟ್ರೈನಿಂಗ್ ಕೊಟ್ಟು ನಮ್ಮ ಭಾರತದವ್ರನ್ನ ಟ್ರೈನಿಂಗ್ ಮುಗಿಸಿದ ಮೇಲೆ ತಿರ್ಗಾ ಮತ್ತೆ ಅವ್ರನ್ನ ವಾಪಸ್ ಕಳಿಸ್ಬೇಕು. ಅವ್ರಿಗೆ ಪರ್ಮನೆಂಟ್ ಅಂತ ಕೊಟ್ಟಿರಲ್ಲ. ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಇಷ್ಟು ವರ್ಷ ಕಾಂಟ್ರಾಕ್ಟ್ ಅಂತ ಕೊಟ್ಬಿಟ್ಟು ಅಂತ ಎಗ್ ಯೂಸ್ ಮಾಡ್ಕೊಂತೀವಿ. ಈ ಕುಮಾರಸ್ವಾಮಿ ಅವರು ಆಗಿರೋದ್ರಿಂದ ಡೆಫಿನೆಟ್ ಆಗಿ ಈ ಬೃಹತ್ ಕೈಗಾರಿಕೆಗಳಲ್ಲಿ ಏನ ನಮ್ಗೆ ಇವಾಗ ಸ್ಕೀಮ್ಗಳಿದೆ ಅಥವಾ ಯಾವ ಕೈಗಾರಿಕೆಗಳನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಆ ಕೈಗಾರಿಕೆಗೆ ಬೇಕಾದಂತ ರಿಕ್ವೈರ್ಮೆಂಟ್ಸ್ ಏನು, ಅದನ್ನೆಲ್ಲ ನೋಡ್ಬಿಟ್ಟು ಗ್ಯಾರಂಟಿಯಾಗಿ ಮುಂದಿನ ನೆಕ್ಸ್ಟ್ ಐದು ವರ್ಷದಲ್ಲಿ ಗ್ಯಾರಂಟಿ ಸಹಾಯ ಆಗುತ್ತೆ.